Hi, welcome back to Thaswika Sudha YouTube channel. Today ವಿಡಿಯೋದಲ್ಲಿ ನಾನು ಒಳ್ಳೆ ವಿಷಯವನ್ನು ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಡಾಕ್ಟರ್ಸ್ ಕೂಡ ಹೇಳೋದಿಲ್ಲ ಇಂಥ ವಿಷಯಗಳನ್ನ. ಅಷ್ಟು ವಿಷಯಗಳನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಉತ್ತಮ ಜೀವನಕ್ಕಾಗಿ ಈ ಒಂದಿಷ್ಟು ವಿಷಯಗಳನ್ನ ನೀವು ಅಳವಡಿಸ್ಕೊಳ್ಳಿ. ಯಾವ್ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇ ಟಿಪ್ ಏನು ಅಂದರೆ, ನೀವೇನಾದರೂ ಕೋಲ್ಡ್ ವಾಟರಲ್ಲಿ ಮೆಡಿಷನ್ನ ತಗೊತಿದ್ರೆ ಅದನ್ನು ನಿಲ್ಲಿಸಿ. ಯಾಕಂದರೆ ಈ ಕೋಲ್ಡ್ ವಾಟರಲ್ಲಿ ಮೆಡಿಷನ್ ತಗೊಳ್ಳೋದ್ರಿಂದ ಮೆಡಿಷನ್ನ ಫಾಸ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಲ್ಲ ಬಾಡಿ. ಸೊ ನೀವು ಬಿಸಿ ನೀರಿನಿಂದ ಮೆಡಿಷನ್ನ ತಗೊಳ್ಳಿ. ಸೆಕೆಂಡ್ ಟಿಪ್ ಬಂದು ಏನು ಅಂದರೆ, ನೀವು ಮಾರ್ನಿಂಗು ಜಾಸ್ತಿ ನೀರನ್ನು ಕುಡೀರಿ ಮತ್ತು ನೈಟ್ ಟೈಮಲ್ಲಿ ನೀರನ್ನು ಕಡಿಮೆ ಕುಡೀರಿ. ಮಾರ್ನಿಂಗು ಯಾಕೆ ಜಾಸ್ತಿ ಕುಡೀರಿ ಅಂದರೆ, ನಿಮ್ಮ ಬಾಡಿ ರೆಸ್ಟಲ್ಲಿರುತ್ತೆ, ನೈಟೆಲ್ಲ ಡಿಹೈಡ್ರೇಷನ್ ಆಗಿರುತ್ತೆ. ಸೊ ಮಾರ್ನಿಂಗ್ ಜಾಸ್ತಿ ನೀರು ಕುಡಿಯೋದ್ರಿಂದ ಹೈಡ್ರೇಟ್ ಆಗುತ್ತೆ ನಿಮ್ಮ ಬಾಡಿ. ಮತ್ತು ನೈಟ್ ಟೈಮು ನಿಮ್ಮ ಬಾಡಿಗೆ ನೀರಿನ ಅವಶ್ಯಕತೆ ಜಾಸ್ತಿ ಇರೋದಿಲ್ಲ. ಸೊ ಆ ಟೈಮಲ್ಲಿ ಕಡಿಮೆ ನೀರನ್ನು ಕುಡೀರಿ. ನೆಕ್ಸ್ಟು ಥರ್ಡ್ ಟಿಪ್ ಏನು ಅಂದರೆ, ನೀವು ಸಂಜೆ 5 ಗಂಟೆ ಆದಮೇಲೆ ಯಾವುದೇ ಕಾರಣಕ್ಕೂ ಹೆವಿ ಫುಡ್ಡನ್ನು ತಗೊಬೇಡಿ. ಈ ಹೆವಿ ಫುಡ್ ತಗೊಳ್ಳೋದ್ರಿಂದ ಸಂಜೆ 5 ಗಂಟೆ ಆದಮೇಲೆ ಡೈಜೆಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಏನಾದರೂ ತಗೊತಿದ್ರೆ ಹೆವಿ ಫುಡ್ಡು ಇದನ್ನು ನಿಲ್ಲಿಸಿ. ನೆಕ್ಸ್ಟು ಫೋರ್ತ್ ಪಾಯಿಂಟ್ ಏನಂದರೆ, ಇವಾಗ ನೀವು ಊಟ ತಿಂದ ತಕ್ಷಣ ಮಲ್ಕೊಳ್ಳೋದು ಮಾಡಬೇಡಿ. ಈ ಮಲ್ಕೊಳ್ಳೋದನ್ನ ಮಾಡೋದ್ರಿಂದ ಡೈಜೆಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಊಟ ತಿಂದು ಒಂದು 2 ಅವರ್ ಆದಮೇಲೆ ಮಲಗೋದನ್ನ ಮಾಡಿ. ಇದರಿಂದ ಡೈಜೆಷನು ಚೆನ್ನಾಗಾಗುತ್ತೆ, ಚೆನ್ನಾಗಿ ನಿದ್ದೆನೂ ಬರುತ್ತೆ. ಇನ್ನು ಫಿಫ್ತ್ ಟಿಪ್ಪು ಏನು ಅಂದರೆ, ನೀವು ಸ್ಲೀಪಿಂಗ್ ಟೈಮ್ ಏನಿದೆ ಅದು ರಾತ್ರಿ 10 ಗಂಟೆಯಿಂದ ಮಾರ್ನಿಂಗ್ 5 ಗಂಟೆವರೆಗೂ ಇರಬೇಕು. ಆ ಟೈಮಲ್ಲಿ ನಿದ್ದೆ ಮಾಡೋದ್ರಿಂದ ನಿಮ್ಮ ಮೆಮೊರಿ ಪವರ್ ಚೆನ್ನಾಗಾಗುತ್ತೆ, ಮತ್ತು ಕಾನ್ಸಂಟ್ರೇಷನ್ ಅನ್ನೋದು ಇರುತ್ತೆ, ಮತ್ತು ಹಾರ್ಟ್ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ಓವರಾಲ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ಸ್ಲೀಪಿಂಗ್ ಟೈಮ್ ಯಾವಾಗಲೂ ನೈಟ್ 10 PM ಇಂದ ಮಾರ್ನಿಂಗ್ 5 AMವರೆಗೂ ಆಗಿರುತ್ತೆ. ಸೊ ಅದನ್ನು ಫಾಲೋ ಮಾಡಿ. ಇನ್ನು ಸಿಕ್ಸ್ತ್ ಟಿಪ್ಪು ಏನು ಅಂದರೆ, ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಈ ಸ್ಕಿಪ್ ಏನಾದರೂ ಮಾಡ್ತಿದ್ದೀರಾ ಅಂದರೆ ಹಿಂದೆ ನಿಲ್ಲಿಸ್ಬಿಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅನ್ನೋದು ಬಾಡಿಗೆ ತುಂಬಾ ಮುಖ್ಯ. ಇದು ಎನರ್ಜಿಯನ್ನು ಬೂಸ್ಟ್ ಮಾಡುತ್ತೆ. ಸೊ ಯಾವುದೇ ಕಾರಣಕ್ಕೂ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಬೇಡಿ. ಇನ್ನು ಸೆವೆನ್ ಟಿಪ್ಪು ಏನು ಅಂದರೆ, ನಿಮ್ಮ ಮೊಬೈಲ್ ಫೋನ್ ಬ್ಯಾಟ್ರಿ ಏನಾದರೂ 10% ಇತ್ತು ಅಂದರೆ ಯಾವುದೇ ಫೋನ್ಗಳಿಗೆ ಆನ್ಸರ್ ಮಾಡಬೇಡಿ, ಅದನ್ನು ಸ್ಟಾಪ್ ಮಾಡಿ. ಇನ್ನು ಏಯ್ಟ್ ಟಿಪ್ ಬಂದು ವೆರಿ ವೆರಿ ಇಂಪಾರ್ಟೆಂಟು.
ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಿರ್ತೀರ ಅಲ್ವಾ? ಫೋನ್ ಬಂದ ತಕ್ಷಣ ನೀವು ಈ ಕಡೆ ಬಲಗಡೆ ಕಿವಿನ ಯೂಸ್ ಮಾಡಿಕೊಂಡು ಫೋನಲ್ಲಿ ಮಾತಾಡಬೇಡಿ. ಆದಷ್ಟು ಎಡಗಡೆ ಇಟ್ಕೊಂಡು ಫೋನನ್ನು ಮಾತಾಡಿ. ಇದರಿಂದ ಎಡಗಡೆ ಇಟ್ಕೊಂಡು ಮಾತಾಡೋದ್ರಿಂದ ನಮ್ಮ ಬ್ರೈನ್ಗೆ ಸ್ವಲ್ಪ ಪ್ರೊಟೆಕ್ಟ್ ಮಾಡ್ಬೋದು. ಯಾವುದೇ ರೇಡಿಯೇಷನ್ ಅನ್ನೋದು ಬೇಗ ಎಫೆಕ್ಟ್ ಆಗೋದಿಲ್ಲ. ಸೊ ಯಾವುದೇ ಕಾರಣಕ್ಕೂ ನೀವು ಈ ಬಲಗಡೆ ಕಿವಿ ಹತ್ರ ಇಟ್ಕೊಂಡು ಮೊಬೈಲ್ ಫೋನ್ನ ಮಾತಾಡಬೇಡಿ. ಮತ್ತು ಇನ್ನೊಂದು ಮಿಸ್ಟೇಕ್ನ ಮಾಡ್ತಿರ್ತೀರ ಫೋನಲ್ಲಿ ಮಾತಾಡಬೇಕಂದ್ರೆ, ಕಿವಿಗೆ ಫುಲ್ಲು ಟಚ್ ಮಾಡಿಕೊಂಡು ಮೊಬೈಲ್ನ ಮಾತಾಡ್ತಿರ್ತೀರ. ಆ ಥರ ಮಾಡಬೇಡಿ. ರೇಡಿಯೇಷನ್ ಅನ್ನೋದು ಡೈರೆಕ್ಟು ಕಿವಿ ಒಳಗಡೆ ಬೀಳುತ್ತೆ. ಯಾವುದೇ ಕಾರಣಕ್ಕೂ ಆ ಥರ ಇಟ್ಕೊಂಡು ಮಾತಾಡಬೇಡಿ. ಮೊಬೈಲ್ನ ಯಾವಾಗಲೂ 1 ಇಂಚು ದೂರ ಇಟ್ಕೊಂಡು ಮಾತಾಡೋದ್ರಿಂದ ನಿಮ್ಮ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಇನ್ನು 9 ಪಾಯಿಂಟ್ ಬಂದು ಆಲ್ಮೋಸ್ಟ್ ಜನ ಎಲ್ಲರೂ ಮಿಸ್ಟೇಕ್ ಮಾಡ್ತಿರ್ತಾರೆ. ಏನು ಅಂದರೆ, ಊಟ ಆದ ತಕ್ಷಣ ಕಾಫಿನ ಅಥವಾ ಟೀನ ಕುಡಿಯೋದು. ಇದನ್ನು ಮಾಡಬೇಡಿ. ಕಾಫಿ ಟೀ ಕುಡಿಯೋದ್ರಿಂದ ನಾವು ಊಟ ಏನು ತಿಂದಿರ್ತೀವಿ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ನ ಬಾಡಿ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ಸೊ ಯಾವುದೇ ಕಾರಣಕ್ಕೂ ಊಟ ಆದ ತಕ್ಷಣ ಕಾಫಿ ಟೀನ ಕುಡಿಬೇಡಿ. ನೀವು ಕುಡಿಲೇಬೇಕು ಅಂದರೆ 1 ಅವರ್ ಆದಮೇಲೆ ಕುಡಿಬೋದು. ನೆಕ್ಸ್ಟು 10th point ಬಂದು ಏನು ಅಂದರೆ, stretch your body after sitting 1 hour. ನೀವು ಒಂದೇ ಸ್ಥಳದಲ್ಲಿ 1 ಅವರ್ ಕೂತ್ಕೊಂಡಿರೋದ್ರಿಂದ ನಿಮ್ಮ ಮೂಳೆಗಳಿಗೆ ಪೇಯ್ನ್ ಆಗಿರುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಆಗಿರೋಲ್ಲ. ಸೊ ಇದರಿಂದ ನೀವು ಎದ್ದ ತಕ್ಷಣ ನೀವು ಸ್ಟ್ರೆಚ್ ಮಾಡೋದ್ರಿಂದ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಮತ್ತು ಏನಾದರೂ ಪೇಯ್ನ್ ಆಗಿದ್ರೆ ನಿಮ್ಮ ಬೋನ್ಗೆ ರಿಲೀಫ್ ಆಗುತ್ತೆ. ನೆಕ್ಸ್ಟು 11th tip ಏನು ಅಂದರೆ, ನೀವು ಮಾರ್ನಿಂಗ್ ಆಗಲಿ ಅಥವಾ ಈವ್ನಿಂಗ್ ಆಗಲಿ ಸನ್ಲೈಟ್ನ ತಗೊಳ್ಳೋದನ್ನ ಮರಿಬೇಡಿ. ಒಂದು 5ರಿಂದ 10 ನಿಮಿಷ ನೀವು ಸನ್ಲೈಟ್ನ ತಗೊಳ್ಳೋದ್ರಿಂದ ನಿಮ್ಮ ಬಾಡಿಗೆ ವಿಟಮಿನ್ ಡಿ ಅನ್ನೋದು ಸಿಗುತ್ತೆ ಮತ್ತು ಚೆನ್ನಾಗಿರುತ್ತೆ ನಿಮ್ಮ ಹೆಲ್ತು. ಸೊ ಯಾವುದೇ ಕಾರಣಕ್ಕೂ ಡೈಲಿ ಮಿಸ್ ಮಾಡಬೇಡಿ, ಸನ್ಲೈಟ್ನ ತಗೊಳ್ಳಿ. ನೆಕ್ಸ್ಟು 12th point ಏನು ಅಂದರೆ, ನೀವು ಕತ್ತಲೆಯಲ್ಲಿ ಮೊಬೈಲ್ನ ಯೂಸ್ ಮಾಡಬೇಡಿ. ನೀವೇನಾದರೂ ಮೊಬೈಲ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಆ ರೇಡಿಯೇಷನ್ ಏನಿದೆ ಮೊಬೈಲ್ದು, ಅದು ಡೈರೆಕ್ಟು ನಮ್ಮ ಕಣ್ಣಿನ ಮೇಲೆ ಎಫೆಕ್ಟ್ ಮಾಡುತ್ತೆ. ಕಣ್ಣು ಸ್ಟ್ರೈನ್ ಆಗುತ್ತೆ ಮತ್ತು ತಲೆನೋವು ಬರೋವಂಥ ಚಾನ್ಸಸ್ ಇರುತ್ತೆ ಮತ್ತು ಸ್ಟ್ರೆಸ್ ಅನ್ನೋದು ಆಗುತ್ತೆ ಮತ್ತು ನಿದ್ದೆ ಅನ್ನೋದು ಚೆನ್ನಾಗಿ ಆಗೋದಿಲ್ಲ. ಸೊ ಯಾವುದೇ ಕಾರಣಕ್ಕೂ ಕತ್ತಲೆಯಲ್ಲಿ ಮೊಬೈಲ್ನ ಯೂಸ್ ಮಾಡಬೇಡಿ. ನೆಕ್ಸ್ಟು 13 ಪಾಯಿಂಟ್ ಏನಂದರೆ, ನೀವೇನಾದರೂ ಫ್ರೂಟ್ಸ್ನ ಊಟ ಆದಮೇಲೆ ತಿಂತಿದ್ರೆ ಅದನ್ನು ನಿಲ್ಲಿಸಿ. ಯಾಕಂದರೆ ಅದು ಡೈಜೆಷನ್ ಮೇಲೆ ಎಫೆಕ್ಟ್ ಮಾಡುತ್ತೆ. ನೀವು ಫ್ರೂಟ್ಸ್ನ ತಿನ್ನಬೇಕು ಅಂದರೆ ಎಂಪ್ಟಿ ಸ್ಟಮಕ್ನಲ್ಲಿ ತಿನ್ನಿ, ಅಥವಾ ಊಟ ಆದ ಒಂದು 2 ಅವರ್ಸ್ ಆದಮೇಲೆ ಫ್ರೂಟ್ಸ್ ತಿನ್ನೋದ್ರಿಂದ ಅದು ಹೆಲ್ತಿಗೆ ಒಳ್ಳೆಯದು. Next 14 point very very important. ಇವಾಗ ಊಟ ಮಾಡ್ತಿರ್ತೀರಲ್ವ, ಆ ಟೈಮಲ್ಲಿ ತುಂಬ ನೀರು ಕುಡಿಯೋದನ್ನ ಮಾಡಬೇಡಿ. ಈ ತುಂಬ ನೀರು ಕುಡಿಯೋದ್ರಿಂದ ಏನು ಸಮಸ್ಯೆ ಆಗುತ್ತೆ ಅಂದರೆ ಡೈಜೆಷನು ಸ್ಲೋ ಆಗುತ್ತೆ, ಮತ್ತು ಊಟದಲ್ಲಿರೋ ನ್ಯೂಟ್ರಿಷನ್ನ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕಾಗಲ್ಲ ಬಾಡಿ, ಮತ್ತು ಬ್ಲೋಟಿಂಗ್ ಸಮಸ್ಯೆ ಆಗುತ್ತೆ. ಸೊ ಊಟ ಮಾಡಬೇಕಾದ್ರೆ ತುಂಬ ನೀರು ಕುಡಿಯೋದನ್ನ ಅವಾಯ್ಡ್ ಮಾಡಿ. ಊಟ ಆದಮೇಲೆ 1 ಅವರ್ ಆಗುತ್ತಲ್ಲ, ಆ ಟೈಮಲ್ಲಿ ನೀವು ನೀರನ್ನು ಜಾಸ್ತಿ ಕುಡಿಬೋದು. ಯಾವುದೇ ಕಾರಣಕ್ಕೂ ಊಟ ಮಾಡಬೇಕಾದ್ರೆ ನೀರನ್ನು ಜಾಸ್ತಿ ಕುಡಿಬೇಡಿ. ನೆಕ್ಸ್ಟು 15 ಪಾಯಿಂಟ್ ಏನು ಅಂದರೆ, ನೀವೇನಾದರೂ ರಾತ್ರಿ ಹೊತ್ತು ಮೊಬೈಲ್ ಫೋನ್ನ ತಲೆ ಹತ್ರ ಇಟ್ಕೊಂಡು ಮಲ್ಕೋತಿದ್ರೆ ಅದನ್ನು ಮಾಡಬೇಡಿ. ಈ ತಲೆ ಹತ್ರ ಇಟ್ಕೊಳ್ಳೋದ್ರಿಂದ ಮೊಬೈಲ್ ಫೋನ್ನ ರೇಡಿಯೇಷನ್ನು ಮೊಬೈಲಿಂದ ಏನು ಬರ್ತಿರುತ್ತೆ ಅದು ಮೈಂಡಿಗೆ ಎಫೆಕ್ಟ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಮೊಬೈಲ್ ಫೋನ್ನ ತಲೆ ಹತ್ರ ಇಟ್ಕೊಳ್ಳೋದನ್ನು ಮಾಡಬೇಡಿ. ನೆಕ್ಸ್ಟು 16 ಪಾಯಿಂಟ್ ಏನಂದರೆ, ನಿಮ್ಮ ಹೆಡ್ಫೋನ್ ಏನು ಯೂಸ್ ಮಾಡ್ತಿರ್ತೀರ, ಆ ಹೆಡ್ಫೋನ್ನ ಹೈ ವಾಲ್ಯೂಮ್ ಕೊಟ್ಟು ಹಾಕೊಂಬೇಡಿ. ಈ ಹೈ ವಾಲ್ಯೂಮ್ನ ಕೊಡೋದ್ರಿಂದ ನಿಮ್ಮ ಕಿವಿಗಳಲ್ಲಿ ಏನು ತಮಟೆ ಅನ್ನೋದಿರುತ್ತೆ ಅದ್ರ ಮೇಲೆ ಎಫೆಕ್ಟ್ ಬೀಳ್ತಿರುತ್ತೆ. ಆದಷ್ಟು ಇಯರ್ಫೋನ್ನ ಯೂಸ್ ಮಾಡೋರು ಲೋ ವಾಲ್ಯೂಮ್ನ ಕೊಟ್ಕೊಂಡು ಯೂಸ್ ಮಾಡೋದನ್ನು ಮಾಡಿ. ಇದರಿಂದ ನಿಮ್ಮ ಕಿವಿನ ಪ್ರೊಟೆಕ್ಟ್ ಮಾಡ್ಬೋದು. ನೆಕ್ಸ್ಟು 17 ಪಾಯಿಂಟು, ನೀವು ಯಾವಾಗಲೂ ಹೈಡ್ರೇಟ್ ಆಗಿರಿ ಡೇ ಟೈಮಲ್ಲಿ. ಎಕ್ಸ್ಪೆಷಲಿ ಹಾಟ್ ವೆದರಲ್ಲಿ ತುಂಬಾ ನೀರಿನ ಅವಶ್ಯಕತೆ ದೇಹಕ್ಕೆ ಇರುತ್ತೆ. ಸೊ ಆ ಟೈಮಲ್ಲಿ ಸ್ಪೆಷಲಿ ನೀರು ಕುಡಿಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಚೆನ್ನಾಗಿ ನೀರು ಕುಡೀರಿ. ನೆಕ್ಸ್ಟು 18 ಪಾಯಿಂಟ್ ಬಂದು, ತುಂಬ ಜನ ಮಿಸ್ಟೇಕ್ ಮಾಡ್ತಿರ್ತೀರ. ಏನು ಅಂದರೆ ಊಟ ಮಾಡಬೇಕಾದ್ರೆ ಅವಸರ ಅವಸರವಾಗಿ ತಿನ್ಬಿಡೋದು, ಆ ಥರ ಮಾಡಬೇಡಿ. ಫುಡ್ಡನ್ನು ತಿನ್ನೋದು ನಿಧಾನಕ್ಕೆ ಅಗ್ದು ತಿನ್ನೋದ್ರಿಂದ ಡೈಜೆಷನ್ನು ಚೆನ್ನಾಗಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಆತ್ರದಲ್ಲಿ ಹಂಗೆ ನುಂಗ್ಬಿಡೋದು ಅಥವಾ ಅಗಿದಲೇ ನುಂಗೋದು ಅದನ್ನು ಮಾಡಬೇಡಿ. ಚೆನ್ನಾಗಿ ಅಗ್ದು ಊಟವನ್ನು ಸೇವಿಸಿ. ನೆಕ್ಸ್ಟು ಲಾಸ್ಟ್ ಪಾಯಿಂಟ್ ಬಂದು ಏನಂದರೆ 19 ಪಾಯಿಂಟು, ನೀವು ಅಡುಗೆ ಎಣ್ಣೆನ ರೀಹೀಟ್ ಮಾಡಿ ಮಾಡಿ ಯೂಸ್ ಮಾಡಬೇಡಿ. ಈ ರೀಹೀಟ್ ಮಾಡಿ ಮಾಡಿ ನಾವು ಫುಡ್ಡಲ್ಲಿ ಇಂಟೇಕ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹೆಲ್ತ್ ಇಶ್ಯೂಸ್ ಅನ್ನೋದು ಬರುತ್ತೆ. ಹೆಲ್ತ್ ಇಶ್ಯೂಸ್ ಯಾವುದ್ರ ಮೇಲೆ ಎಫೆಕ್ಟ್ ಮಾಡುತ್ತೆ ಅಂದರೆ ಹಾರ್ಟ್ ಮೇಲೆ, ಲಿವರ್ ಮೇಲೆ, ಮತ್ತು ಕ್ಯಾನ್ಸರ್ ಬರೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಅಡುಗೆ ಎಣ್ಣೆನ ರೀಹೀಟ್ ಮಾಡಿ ಮಾಡಿ ಯೂಸ್ ಮಾಡಬೇಡಿ. ಒಂದ್ಸಲ ನೀವೇನಾದರೂ ಎಣ್ಣೆಲಿ ಕರ್ದಿರ್ತೀರಾ ಅಂದರೆ ಯಾವುದೇ ಕಾರಣಕ್ಕೂ ಅದರಲ್ಲಿ ಮತ್ತೆ ಕರಿಯೋದನ್ನು ಅಥವಾ ಬೇಯಿಸೋದನ್ನು ಮಾಡಬೇಡಿ. ಆ ಎಣ್ಣೆಯನ್ನು ಒಗ್ಗರಣೆಗೆ ಯೂಸ್ ಮಾಡಿಬಿಡಿ ಡೈರೆಕ್ಟು. ಸೆಕೆಂಡ್ ಟೈಮು ಅದನ್ನು ರೀಹೀಟ್ ಮಾಡಬೇಡಿ. ಇದರಿಂದ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇಷ್ಟು ಪಾಯಿಂಟ್ಸ್ಗಳನ್ನ ನೀವು ಫಾಲೋ ಮಾಡಿ. ಫಾಲೋ ಮಾಡೋದ್ರಿಂದ ನಿಮ್ಮ ಹೆಲ್ತ್ ಖಂಡಿತ ಚೆನ್ನಾಗಾಗುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ನೀವು ಏನು ಬೇಕಾದರೂ ಸಾಧನೆನ ಮಾಡ್ಬೋದು. ಆರೋಗ್ಯವೇ ಭಾಗ್ಯ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಸೊ ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ನಿಮ್ಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. Thanks for watching.